ಕಲರ್ ಕಾಮೇಶ್ ರಾಜಗೋಪಾಲ್ ಕಾಮಪುರಾಣ ಒಂದೊಂದು ಆಡಿಯೋಗಳಿದೆ, ಅದನ್ನಂತೂ ನೀವು ಕೇಳಿಸ್ಕೊಳ್ಳೇಬೇಕಪ್ಪ. ಅವ್ನ ಕಾಮಪುರಾಣ ಹೇಗಿದೆ ಅಂದ್ರೆ ಆ ಆಡಿಯೋನು ಸಹ ನಾವು ತೋರಿಸ್ತೀವಿ. ಇದಕ್ಕೆ ಸಾಕ್ಷಿ ಅವನ್ಯಾರು? ರಾಜಗೋಪಾಲ್ ಅಲ್ಲ, ರಾಜಗೋಪಾಲ್ ಅವನ್ ರವೀಂದ್ರ ಬಾಬು, ಇವರು ಮಾಡುವಂತಹ ಕಿರುಕುಳದ ಸಾಕ್ಷಿ ಇದೆ ನೋಡಿ ಆಡಿಯೋ. ಸೊ ಆಡಿಯೋನು ಪ್ಲೇ ಮಾಡ್ತಾರೆ ನಮ್ಮ PCR ಅವರು, ಪ್ಲೇ ಮಾಡಿ ಕೇಳಿಸ್ಕೊಳ್ಳೋಣ.
ನಾವೊಂದು ಲೆಟ್ರ್ ಕೊಟ್ಟಿದ್ದೀವಿ ಸರ್ ಫಸ್ಟ್ ಸ್ಟಾರ್ಟಿಂಗಲ್ಲಿ, ಈ ಥರ ಅಂತ ರಾಜಗೋಪಾಲ್ ಅಂತ ನಮ್ಮ ಮೇಲೆ ಈ ಥರ ಇದು ಮಾಡಿದ್ದಾರೆ ಅಂತ ಒಂದು ಲೆಟ್ರ್ ನಾವು ಕನ್ನಡದಲ್ಲಿ ಬರೆದು ನಾವು ಕೊಟ್ಟಿದ್ದೀವಿ ಅವರಿಗೆ.
ಓಕೆ ಓಕೆ.
ಅದರಿಂದ ಅವನನ್ನ ಸ್ವಲ್ಪ ದಿನ ಮಾತಾಡಿಸಿದ್ರು, ಇದೇ ಈ ಥರ ಆಯ್ತು ಈ ಥರ ಅಂತ.
ಹ್ಞೂ
ಅವನು ಎಲ್ಲರಿಗೂ ದುಡ್ಡು ಕೊಟ್ಟು ಎಂತ ಮಾಡಿದಾರೋ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಓಕೆನಾ? ಲಾಸ್ಟ್ ಎಂತ ಅಂದ್ರೆ ನಮ್ಮ ಕೈಯಲ್ಲಿ ಎಂಥದಿಲ್ಲ, ಅವ್ರು ಹೇಳೋದು ನಾವು ಕೇಳಬೇಕು.
ಹ್ಞೂ ಹ್ಞೂ ಕೇಳಬೇಕು.
ಇವರು ಒಂದು ಗ್ಯಾಂಗನ್ನು ಹಾಕಿಕೊಂಡು ಹೋಗಿ ಅವರ ಹತ್ರ ಮಾತಾಡಿ ಎಂತ ಮಾತಾಡಿ, ಇವತ್ತು ನೀವು ಅವ್ರ ಹೆಸರು ಎತ್ತದಾಗ್ಲೆಲ್ಲ ನಮಗೆ ಕರಳು ಒಂಥರ ಆಗ್ಬಿಡುತ್ತೆ ಸರ್.
ಹ್ಞೂ ಹಾಂ ಹಾಂ
ಗೊತ್ತಾ? ಒಂದು ಮಗುನ ಇಟ್ಕೊಂಡು ನಾವು ಅನುಭವಿಸಿರೋ ಕಷ್ಟ ದೇವ್ರ ಬಳ್ಳ ಸರ್ ನಮಗೆ. ಅಯ್ಯೋ, ಅವನು ಒಂಥರ ಸರ್, ಅವನು ಲೇಡೀಸ್ ತುಂಬಾನೇ ಪ್ರಾಬ್ಲಮ್ ಕೊಡ್ತಾನೆ ಅವನು, ತುಂಬಾನೇ ಟಾರ್ಚರ್ ಅವನಿಂದ ಎಷ್ಟು ಅನುಭವಿಸಿದೀವೋ ನಮಗ್ ಗೊತ್ತು.
ಓಕೆ. ಹಾಂ ಹಾಂ
ಸೊ ಎಲ್ರಿಗೂ ಅದೇ ಟಾರ್ಚರು. ಸ್ವಲ್ಪ ಜನ ಹೇಳ್ಕೋತಾರೆ, ಸ್ವಲ್ಪ ಜನ ಹೇಳಲ್ಲ.
ಹೌದು ಹೌದು.
ಈ ತರ ನಾವು ಹೊರಗಡೆ ಬಂದಿದೀವಲ್ವಾ, ನಾವು ತುಂಬಾನೇ ಕಷ್ಟಪಟ್ಟಿದೀವಿ ಸರ್.
ಹಾಂ ಹಾಂ
ನಾವು ಪೋರ್ಟರ್ ಆಗಿದ್ದೀವಿ ಸರ್, ಪೇಷಂಟ್ ರಿಸೀವಿಂಗ್ ಎಲ್ಲ ಮಾಡ್ತಾ ಇದ್ವಿ ನಾವು.
ಪೋರ್ಟರ್ ಆಗಿದ್ರಿ. Okay okay okay.
ಅದು ಯೂನಿಯನ್ ಅಲ್ಲಿ ಇದ್ದಾನೆ ಅವನು.
ಓಕೆ.
ಯೂನಿಯನ್ ಅಲ್ಲಿ ಇದ್ದಾನೆ. ಅವನಿಗೆ ಎಷ್ಟು ಅವ್ರು ಹೇಳಿದ ಮಾತು ನಾವು ಕೇಳಿದ್ರೆ ಎಲ್ಲ ಸರಿ ಉಂಟು, ಅವ್ರು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಈ ತರ ಪ್ರಾಬ್ಲಮ್ಸ್ ಮಾಡಿ ನಮ್ಮನ್ನ ಈ ತರ ಹೊರಗಡೆ ಹಾಕಿ ತುಂಬಾ ಜನ ಸರ್ ಹೇಳ್ಕೊಳಲ್ಲ ಅಷ್ಟೇ.
ಹಾಂ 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 ಹಾಂ
ಓಕೆ, ಹೌದು ಸರ್, ಅವನು ಆ ಥರನೇ, ಅವನು ಆ ಥರ ಅಂತ ಹೇಳೋದು ಬೇಡ, ಅದಕ್ಕಿಂತ ಡಬಲ್ ಸರ್ ಅವನು.
ಹ್ಞೂ ಓಕೆ. ಹಾಂ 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 ಹಾಂ
ಅವನು ಮಾಡಿರೋ ಒಂದೊಂದು ಕೆಲಸ ಇವತ್ತಿನ ಅನ್ಕೊಂಡ್ರು ನಮಗೆ ಕಣ್ಣಲ್ಲಿ ನೀರು ಬರೋದುಂಟು.
ಹಾಂ ಹಾಂ ಹಾಂ
ತುಂಬಾನೇ ತುಂಬಾ ಟಾರ್ಚರ್ ಕೊಟ್ಟಿದ್ದಾನೆ ಸರ್
ಹಾಂ
ಅವ್ನು ಮಾಡಿರೋ. ನಮ್ಮ ಮನೆಯಲ್ಲಿ ಇವಾಗ
ಹಾಂ
ನಾವು ಸಪ್ರೇಟಾಗಿ ಆಗ್ಬಿಟ್ಟಿದೀವಿ, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ
ಈ ವಿಚಾರವಾಗಿ.
ಈ ವಿಚಾರವಾಗಿ.
ಓಕೆ ಓಕೆ.
ಏನಂದ್ರೆ ನಾವು ಒಳಗಡೆ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಸರ್ ಫಸ್ಟು,
ಹಾಂ ಹಾಂ
ಒಳಗಡೆ ಕಂಪ್ಲೇಂಟ್ ಕೊಟ್ಟಿದಾಗ ಎಲ್ಲ ನಾವು ನೋಡ್ಕೋತೀವಿ ಅಮ್ಮ, ನಾವೆಲ್ಲ ಇದೀವಿ ಅಂತ ಹೇಳಿ ಎಲ್ಲನೂ ನಮ್ಮ ಹಿಂದೆ ಇದ್ರು.
ಹ್ಞೂ
ನನಗೂ ಇನ್ನೊಂದು ಹುಡುಗಿಗೆ, ನನಗೆ ಮದುವೆ ಆಗಿ ಒಂದು ಮಗು ಇದ್ದಾನೆ ಸರ್.
ಓಕೆ. ಓಕೆ ಓಕೆ ಹೋ ಹಾಂ ಓಕೆ ಓಕೆ.
ಆ ಹುಡುಗಿಗೆ ಮದುವೆ ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದಿನ ನಮ್ಮ ಹಿಂದೆ ಜನಗಳನ್ನು ಕಳಿಸೋದು, ಎಲ್ಲಿ ಹೋಗೋದು ಆ ಹುಡುಗಿ, ಎಲ್ಲಿ ಬರ್ತಾರೆ ಅಂತ, ಅದು ನನಗೆ ಗೊತ್ತಿರ್ಲಿಲ್ಲ.
ಹಾಂ ಹಾಂ ಓಕೆ.
ಸ್ವಲ್ಪ ದಿನ ಆದ್ಮೇಲೆ ಇವರೆಲ್ಲ ಹೇಳ್ತಾರೆ ನೀವು ಎಲ್ಲಿರೋದಂತ ನನಗೆ ಗೊತ್ತು ಅಂದ್ರೆ, ನಾ ಎಂತಕ್ಕೆ ನೀವ್ ಹೇಗೆ ಹಿಂಗೆ ಹೇಳ್ತೀರಿ ಏನಕ್ಕೆ ಅಂತ ನಾವು ಕೇಳೋದು ಹುಡುಗರ್ನ.
ಹ್ಞೂ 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 ಹ್ಞೂ
ನಿಮ್ಗೆ ಗೊತ್ತಿಲ್ಲ ಬಿಡು, ಗೊತ್ತಾಗೋದುಂಟು ಅಂತ ಹೇಳೋದು. ಒಂದು ದಿನ ಅವನೇ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ಸರ್. ನನ್ನ ಮಗನ ಮೇಲೆ ಹಾಗೆ ಒಂದೇ ಒಂದು ಮಗ ಸರ್, ಸುಳ್ಳು ಹೇಳ್ತಾರೆ ನಾನು ಅನ್ಕೋತಾರೆ. ಏನಂದ್ರೆ ಎಲ್ಲರೂ ಇದೇ ಮಾತು ಹೇಳಿದ್ರು ನಮ್ಗೆ.
ಹಾಂ ಹಾಂ ಹಾಂ
ಒಂದೇ ಒಂದು ಮಗ ನನಗೆ, ಅವನ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ, ಅವನು ನಾವು ರಾಮಮೂರ್ತಿ ನಗರ ಆ ಸೈಡ್ ಇರ್ತೀವಿ ಸರ್ ನಾವು.
ಹಾಂ ಹಾಂ.
ಅಲ್ಲಿ ಬಂದು ಅಡ್ಡ ಹಾಕಿದ್ದು ನಾವು ಶಾಕು. ನಾನು ಅಲ್ಲಿ ಬಂದು ಅಡ್ಡ ಹಾಕಿದ ಮೇಲೆ ನಾನು ಅವ್ರ ಮುಖ ನೋಡಿ ನನಗೆ ತುಂಬಾನೇ ಭಯ ಆಗೋಯ್ತು.
ಹ್ಮ್ ಹ್ಮ್.
ಆಮೇಲೆ ಏನಣ್ಣ, ಅಣ್ಣ ಅಂತಾನೆ ನಾವು ಕರೆಯೋದು ಅವ್ರನ್ನ.
Okay okay.
ಏನಣ್ಣ ಏನಾಯ್ತು, ಏನಕ್ಕೆ ಹಿಂಗ್ ಬಂದ್ರಿ ಅಂತ ಹೇಳಿದ್ರೆ, ಬಾ ಅಲ್ಲಿ ಹೋಟೆಲ್ ಹತ್ರ ಮಾತಾಡೋಣ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಕರೆಕ್ಟ್ ಟೈಮ್ಗೆ ನಾವು ಮನೆಗೆ ಹೋಗ್ಬೇಕಲ್ಲ ಸರ್.
ಹಾಂ ಹಾಂ.
ಆ ಥರ ಏನಿಲ್ಲ ಸರ್, ನಾವು ಹೋಗ್ಬೇಕಣ್ಣ, ನಮ್ಮ ಮನೇಲಿ ಬೈತಾರೆ ಹೋಗ್ಬೇಕಂದ್ರೆ. ಇಲ್ಲ, ನಿನ್ನ ಹತ್ರ ಮಾತಾಡಬೇಕು.
ಹ್ಮ್.
ಎಂತ ಹೇಳೋದು, ನನ್ನ ಹೆಂಡತಿಗೆ ಡೈವರ್ಸ್ ಮಾಡಿಕೊಡ್ತೇನೆ, ನಿನ್ನನ್ನು ಮದುವೆ ಮಾಡ್ಕೋತೇನೆ, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ನಿನ್ಗೆ ಎಷ್ಟು ಬೇಕು ನಾನು ನೋಡ್ತೇನೆ.
ಓಕೆ.
ಇದು ಎಷ್ಟು ಜನಕ್ಕೆ ಹೇಳಿದ್ರು ಯಾರು ತಲೆಗೂ ಹೋಗಿಲ್ಲ ಸರ್. ಅವಾಗ ಹಿಂಗೆ ಹೇಳ್ತಾನಂದ್ರೆ, ಏಯ್ ನೀವೆಲ್ಲ ಸುಳ್ಳು ಹೇಳೋದು ಅವನ ಹತ್ರ, ನೀವು ಎಲ್ಲ ಹೇಳೋದು ಅಂತ ಹಿಂಗೆ ಮಾತಾಡಿದ್ರು.
ಹಾಂ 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 ಹಾಂ.
ಇಬ್ರು ಹೆಣ್ಣು ಮಕ್ಕಳು ನಾವು ಹೋಗಿ ನಾಲ್ಕು ಜನ ಮುಂದೆ ಹಿಂಗೆ ಮಾಡಿದಾರಂದ್ರೆ, ಅವನು ಸ್ವಲ್ಪ ದೊಡ್ಡ ಪೋಸ್ಟಲ್ಲಿ ಇರೋ ಅವನು, ಅವನು ಮಾತು ನಂಬುತ್ತಾನೆ, ನಮ್ಮ ಮಾತು ಯಾರು ನಂಬುತ್ತಾರೆ ಸರ್?
ಹ್ಮ್. ಹೌದು ಹೌದು ಹೌದು. ಹಾಂ ಹಾಂ.
ನಮ್ಮ ಜೊತೆ ನೀನು ಮಾತಾಡಿದ್ರೆ ನಿಮ್ಗೆ ಎಷ್ಟು ಸ್ಯಾಲ್ರಿ ಬೇಕು ನಾವು ಪೇ ಮಾಡ್ತೇವೆ ಸರ್.
ಹಾಂ ಹಾಂ ಹಾಂ
ನೀವು ಬೇಕಾದ್ರೆ ಮಣಿಪಾಲ ಹಾಸ್ಪಿಟ್ಲ್ಗೆ ಹೋಗಿ ನಮ್ಮ ಲಿಸ್ಟ್ ತೆಗೀರಿ, ನಮ್ಗೆ ಎಷ್ಟು ಸ್ಯಾಲ್ರಿ ಮಾಡಿದಾರೆ, ನಮ್ಮ ಮಾತು ಸುಳ್ಳಾದ್ರೆ ಓಕೆನಾ?
ಹಾಂ ಹಾಂ.
10 ಇಯರ್ಸ್ ಸರ್ವೀಸ್ಗೆ ನಮ್ಗೆ ಎಷ್ಟು ಸ್ಯಾಲ್ರಿ ಇತ್ತು, ಲಾಸ್ಟ್ ಮೂಮೆಂಟಲ್ಲೂ ನಮಗೆ ಸ್ಯಾಲ್ರಿ ಬಂದಿಲ್ಲ ಸರ್,
ಓಹೋ.
ಓಕೆನಾ?
ಓಕೆ.
HR ಇಂದ ಇವರಿಗೆಲ್ಲ ಕನೆಕ್ಟ್ ಇದೆ ಸರ್ ಅವರಿಗೆಲ್ಲ.
ಹಾಂ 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 ಹಾಂ.
ಅವರೆಲ್ಲ ಅಷ್ಟು ಕಂಪ್ಲೇಂಟ್ ಮಾಡಿದ್ರು, ಅಷ್ಟು ಓಡಾಡಿದ್ರು, ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತ ಹೇಳಿ ಲಾಸ್ಟಿಗೆ ಅವ್ರ ಕಡೆ ನ್ಯಾಯ ಹೋಗಿ ಲೆಟ್ರು ವಾಪಸ್ ತಗೊಳ್ಳೋವರೆಗೂ ನಾವು ಕಂಪ್ಲೇಂಟ್ ಮಾಡಿದೀವ ಲೆಟ್ರು.
ಹ್ಮ್ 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 ಹ್ಮ್.
ಆತನ ಹೆಸರು ರವಿ ಅಂತ ಸರ್. ಅವನು ರವಿ ಅಂತಾರೆ ಅಲ್ಲಿ, ನನಗೆ ಗೊತ್ತಿರೋ ಮಟ್ಟಿಗೆ ಫುಲ್ ನೇಮ್ ಗೊತ್ತಿಲ್ಲ ನಮಗೆ. ಅವನ ತಮ್ಮ ಅವನು ಅವರ ಅಣ್ಣ ಒಂದು ಮ್ಯಾನೇಜರ್ ಪೋಸ್ಟ್ ಅಲ್ಲಿ ಇದಾನಲ್ವಾ, ಅದಕ್ಕೆ ನಮ್ಮ ಅಣ್ಣ ಇದಾರಲ್ವಾ, ಅದೇ ಯೂನಿಯನ್ ಲೀಡರ್ ಆಗಿ, ನನಗೇನು, ನಾ ಎಂತ ಮಾಡಿದ್ರು ಕರೆಕ್ಟೇ.
ಹಾಂ ಹಾಂ. ಹಾಂ ಹಾಂ ಹಾಂ.
ಅಲ್ಲಿ ಇನ್ನು ಅವತ್ತು ನಮ್ಮನ್ನು ತೆಗಿತಾರೆ ಸರ್. ನನ್ನ ಪಕ್ಕದಲ್ಲೇ ನಿಂತ್ಕೊಂಡವನು, ಎಂತ ಇವುಗಳನ್ನು ಇನ್ನೂ ತೆಗ್ದಿಲ್ವಾ
ಹ್ಮ್ ಹ್ಮ್
ಹಂಗೆಲ್ಲ ಹೇಳಿದ್ರು ಸರ್. 500 ರೂಪಾಯಿಗೆ ಅಯ್ಯೋ ಬೇಡ ಸರ್. ಅವಂದು ಸೇಮು ಸರ್, ಅಣ್ಣ ತಮ್ಮ ಇಬ್ರು ಒಂದೇ ಸರ್, ಬೇರೆ ಎಂತದಿಲ್ಲ, ಇಬ್ಬರು ಕ್ಯಾರೆಕ್ಟರ್ ಒಂದೇ,
ಹ್ಮ್ ಹ್ಮ್.
ಬೇರೆ ಎಂತದಿಲ್ಲ. ಇವಾಗ ಎಂತ ಹೇಳಿದೀವೋ ಅದನ್ನು ಸೇಮ್ ಅವನು ಹಂಗೆ.
ಹ್ಮ್ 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 ಹ್ಮ್.
ಏನು ಬೆದರಿಕೆ, ಅವನು ನನಗೆ ಬೆದರಿಕೆ ಕೊಡೋದು ಅವನು ಜಾಸ್ತಿ.
ಹ್ಮ್ ಹ್ಮ್.